ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿಯ ವಿಶೇಷ ದಿನದಲ್ಲಿ ನಾವು ಶಿವನಿಗೆ ಯಾವ ರೀತಿ ಅಭಿಷೇಕವನ್ನ ಮಾಡಬೇಕು, ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ಏನೆಲ್ಲ ಲಾಭಗಳು ದೊರೆಯುತ್ತವೆ, ಜೊತೆಗೆ ಪದ್ಧತಿಯಲ್ಲಿ ಇದ್ದವರು ಮಾತ್ರ ಈ ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡ್ಬೇಕಾ, ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡಲು ಮನೆಯಲ್ಲಿ ಶಿವಲಿಂಗ ಅಥವಾ ಶಿವನ ವಿಗ್ರಹ ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಇಟ್ಕೊಂಡಿರ್ಲೇಬೇಕಾ ಅನ್ನುವ ನಿಮ್ಮೆಲ್ಲಾ ಗೊಂದಲದ ಪ್ರಶ್ನೆಗೆ ಈ ದಿನದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮಹಾಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಾಗ ಶಿವಲಿಂಗವನ್ನ ಇಟ್ಟು ಪೂಜೆಯನ್ನ ಮಾಡುವಂತದ್ದು ಮತ್ತೆ ಶಿವನ ಫೋಟೋವನ್ನ, ಶಿವನ ವಿಗ್ರಹಗಳನ್ನ ಇಟ್ಟು ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ವಿಶೇಷ. ಆದರೆ ಪ್ರತಿಯೊಬ್ರು ಕೂಡ ಶಿವಲಿಂಗವನ್ನ ಇಟ್ಟೇ ಪೂಜೆಯನ್ನ ಮಾಡ್ಬೇಕು ಅಂತ ಯಾವುದೇ ರೀತಿಯ ನಿಯಮಗಳಿಲ್ಲ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಸರಿ ಶಿವನ ಪರಿವಾರದ ಒಂದು ವಿಗ್ರಹಗಳಿದ್ರೆ ಅಥವಾ ಗಣೇಶನ ಒಂದು ವಿಗ್ರಹಗಳಾಗಿರ್ಬೋದು, ಈ ರೀತಿಯಾಗಿ ಪಾರ್ವತಿ ಅಥವಾ ಪಾರ್ವತಿಯ ಸ್ವರೂಪವಾದಂತ ಲಕ್ಷ್ಮೀ ದೇವಿ, ಈ ರೀತಿಯ ಯಾವುದೇ ರೀತಿಯ ವಿಗ್ರಹಗಳಿದ್ರು ಕೂಡ ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಬಹುದು ಸ್ನೇಹಿತರೆ. ಪಂಚಾಮೃತ ಅಭಿಷೇಕ ಅಂತಂದ್ರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ 5 ಪಂಚಾಮೃತಗಳಿಂದ ಅಭಿಷೇಕವನ್ನ ಮಾಡುವಂತದ್ದು. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ರೆ ನಿಮ್ಮ ಪದ್ಧತಿಯಲ್ಲಿ ನೀವು ಶಿವಲಿಂಗವನ್ನ ಇಟ್ಟು ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿ ದಿನ ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಿ ನೀವು ಪೂಜೆಯನ್ನ ಮಾಡ್ತೀವಿ ಅಂದ್ರೆ ತುಂಬಾನೇ ಒಳ್ಳೇದು. ಆದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಈ ರೀತಿಯ ಪದ್ಧತಿ ಇರೋದಿಲ್ಲ. ಯಾಕಂದ್ರೆ ಕೆಲವೊಬ್ರು ಮನೆಯಲ್ಲಿ ಒಂದೊಂದು ರೀತಿಯ ಆಚರಣೆಯನ್ನ ಮಾಡ್ತಿರ್ತಾರೆ ಸ್ನೇಹಿತರೆ. ಆದ್ರೆ ಕೆಲವೊಬ್ರು ನಾವು ಕೂಡ ಈ ರೀತಿಯಾಗಿ ಮಾಡ್ಬೋದಾ, ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಆಚರಣೆಯನ್ನ ಮಾಡುವುದು ಪದ್ಧತಿಯಲ್ಲಿ ಇಲ್ಲ, ಆದ್ರೂ ಕೂಡ ನಾವು ಮಾಡಬಹುದಂತ ಕೇಳ್ತಿರ್ತಾರೆ. ಯಾವುದೇ ರೀತಿಯಾದಂತ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಶಿವರಾತ್ರಿ ಹಬ್ಬವನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡ್ಬೋದು ಸ್ನೇಹಿತರೆ. ನಮ್ಮ ಪದ್ಧತಿಯಲ್ಲಿ ಇದ್ರೆ ಮಾತ್ರ ಆಚರಣೆಯನ್ನ ಮಾಡ್ಬೇಕು ಅಂತ ಯಾವುದೇ ನಿಯಮಗಳಿಲ್ಲ. ಯಾರಿಗೆ ಒಂದು ಶಿವನನ್ನ ಆರಾಧಿಸುವಂತ ಶಿವನಿಗೆ ಅಭಿಷೇಕವನ್ನ ಮಾಡಿ ಶಿವರಾತ್ರಿ ದಿನ ಇಡೀ ದಿನ ಉಪವಾಸವನ್ನ ಮಾಡ್ಬೇಕು ಅಂತ ಮನಸ್ಸಾಗುತ್ತೋ ಅಂತವರು ಪ್ರತಿಯೊಬ್ರು ಕೂಡ ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಇನ್ನ ಮನೆಯಲ್ಲಿ ಶಿವಲಿಂಗವನ್ನ ಒಂದು ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡ್ಬೇಕಾ ಅಥವಾ ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತವರು ಶಿವಲಿಂಗವನ್ನ ತರ್ಲೇಬೇಕಂತ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಅದು ಯಾವುದೇ ರೀತಿ ಇಲ್ಲ. ಯಾಕಂದ್ರೆ ಶಿವನು ಯಾವುದೇ ರೀತಿಯ ಆಡಂಬರವನ್ನ ಇಷ್ಟಪಡೋದಿಲ್ಲ. ತುಂಬಾನೇ ಸರಳವಾಗಿ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇದ್ರು ಸಾಕು, ತುಂಬಾನೇ ಸರಳವಾಗಿ ಶ್ರೀಗಂಧ, ಅರಿಶಿಣ, ಕುಂಕುಮ, ವಿಭೂತಿಯಿಂದ ಅಲಂಕಾರವನ್ನ ಮಾಡಿ, ಬಿಲ್ವಪತ್ರೆಯನ್ನ ಅರ್ಪಿಸಿ, ಹೂಗಳಿಂದ ಅಲಂಕಾರವನ್ನ ಮಾಡಿ, ಏನಾದ್ರೂ ಸರಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ದಿನ ಒಂದು ಸಿಹಿ ನೈವೇದ್ಯವನ್ನ ಅರ್ಪಿಸಿ ದೀಪ ಧೂಪಗಳನ್ನ ಮಾಡಿ ಪೂಜೆಯನ್ನ ಮಾಡುವಂತದ್ದು. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಶಿವಲಿಂಗ ಏನಾದ್ರೂ ಇದ್ರೆ ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಬಹುದು, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ದಿನ ವಿಧಿ ವಿಧಾನಗಳೆಲ್ಲ ಗೊತ್ತಿದ್ರೆ ನೀವು ಮನೆಯಲ್ಲಿ ಅಭಿಷೇಕವನ್ನ ಮಾಡಬಹುದು. ಇಲ್ಲ ಅಂತಂದ್ರೆ ಶಿವನ ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲಿ ಒಂದು ನಿಮ್ಮ ಕೈಲಿ ಏನಾಗುತ್ತೋ ತುಪ್ಪ ಆಗಿರ್ಬೋದು, ಹಾಲಾಗಿರ್ಬೋದು ಅಥವಾ ಎಣ್ಣೆ, ತುಪ್ಪ, ಈ ರೀತಿಯಾಗಿ ನೀವು ದೇವಸ್ಥಾನಗಳಿಗೆ ದಾನ ಕೊಟ್ಟರು ಸರಿ, ಅಲ್ಲಿ ಅವರು ಅಭಿಷೇಕವನ್ನ ಮಾಡ್ತಾರೆ. ಆ ಒಂದು ಪುಣ್ಯ ಫಲನೂ ಕೂಡ ನಿಮ್ಗೆ ದೊರೀತಾ ಹೋಗುತ್ತೆ ಸ್ನೇಹಿತರೆ. ವಿಧಿ ವಿಧಾನಗಳು ಗೊತ್ತಿದ್ರೆ ಮಾತ್ರ ನಾವು ಮನೆಯಲ್ಲಿ ಮಾಡ್ಬೇಕು. ಆ ಶಿವರಾತ್ರಿ ದಿನ ಶಿವನನ್ನ ಆರಾಧನೆಯನ್ನ ಮಾಡುವಾಗ ಅಭಿಷೇಕವನ್ನ ಮಾಡುವಂತದ್ದು ತುಂಬಾನೇ ಮಹತ್ವವನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಆದ್ರಿಂದ ವಿಧಿ ವಿಧಾನಗಳಿಂದ ನಾವು ಅಭಿಷೇಕವನ್ನ ಮಾಡ್ಬೇಕು. ನಾವು ಶಿವನಿಗೆ ಅಭಿಷೇಕವನ್ನ ಭಕ್ತಿಯಿಂದ ಮಾಡಿದಾಗ ನಮ್ಮೆಲ್ಲಾ ಕಷ್ಟಗಳು, ಸಂಕಷ್ಟಗಳು ಮತ್ತೆ ಏನೇ ಒಂದು ತೊಂದರೆ ತಾಪತ್ರೆಗಳಿದ್ರು ಕೂಡ ಪ್ರತಿಯೊಂದು ಕೂಡ ನಿವಾರಣೆಯಾಗುತ್ತೆ ಅಂತ ನಂಬಲಾಗಿದೆ. ಇಂದ ಮಹಾಶಿವರಾತ್ರಿಯಲ್ಲಿ ನಾವು ಮನೆಯಲ್ಲಿ ಕೂಡ ಅಭಿಷೇಕವನ್ನ ಮಾಡಬಹುದು ಅಥವಾ ಶಿವನ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಕೂಡ ಅಭಿಷೇಕವನ್ನ ಮಾಡಿಸಬಹುದು. ಇನ್ನು ಮಹಾಶಿವರಾತ್ರಿ ದಿನ ನಾವು ಯಾವೆಲ್ಲ ಅಭಿಷೇಕಗಳನ್ನ ಮಾಡ್ಬೋದು ಅಂತಂದ್ರೆ ಹಾಲಾಭಿಷೇಕ, ನೀರಾಭಿಷೇಕ, ತುಪ್ಪದ ಅಭಿಷೇಕ, ಸುಗಂಧ ದ್ರವ್ಯದ ಅಭಿಷೇಕ, ಜೇನುತುಪ್ಪದಿಂದ ಅಭಿಷೇಕ ಮತ್ತು ಕಬ್ಬಿನ ರಸದಿಂದಲೂ ಕೂಡ ಅಭಿಷೇಕವನ್ನ ಮಾಡ್ಬೋದು. ಇವುಗಳೆಲ್ಲ ತುಂಬಾನೇ ಶಿವನಿಗೆ ಶ್ರೇಷ್ಠವಾದ ಅಭಿಷೇಕಗಳಾಗಿವೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಗೆ ಯಾವುದು ಈಸಿ ಆಗುತ್ತೋ ಅಂತ ಅಭಿಷೇಕವನ್ನ ಮಹಾಶಿವರಾತ್ರಿ ದಿನ ಶಿವನಿಗೆ ಮಾಡಬಹುದು. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಮಹಾಶಿವರಾತ್ರಿ ದಿನ ಶಿವನಿಗೆ ಪ್ರಿಯವಾದಂತಹ ದೀಪಗಳನ್ನ ಯಾವ ರೀತಿ ಹಚ್ಬೇಕು ಅನ್ನೋ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಆದ ಕಾರಣ ಯಾರೆಲ್ಲ ನಮ್ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.